ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅನ್ಲಿಗತ್ತೀರೇನ್ರಿ? ಎಲ್ರಿಗೂ ಗುರ್ತದ. ಅದ್ರೊಳಗೂ ಕೆಲವು ಹಬ್ಬಗಳು ನಮಗೆ ಸಂಡೇ ಬಂದು ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ನೋಡ್ರಿ. ಯಾಕಂದ್ರೆ ಇವತ್ತಿನ ದಿವಸ ಜ್ಯೇಷ್ಠ ಗೌರಿ ಆವಾಹನೆ ಅದ. ಜ್ಯೇಷ್ಠ ಗೌರಿ ಆವಾಹನೆ ಅದ. ಕೆಲವು ಕಡೆ ಜ್ಯೇಷ್ಠ ಗೌರಿ ಅಂತ ಕರೆದ್ರೆ ಇನ್ನೊಂದಿಷ್ಟು ಕಡೆ ಎಳೆ ಅಷ್ಟಮಿ ಅಂತ ಹೇಳಿನೂ ಕರೀತಾರೆ ನೋಡ್ರಿ. ಇದು ಭಾದ್ರಪದ ಶುಕ್ಲ ಸಪ್ತಮಿ, ಅಷ್ಟಮಿ, ನವಮಿ ದಿವಸ ಬರ್ತದ ಗೌರಿ ಪೂಜೆಯ ಆಚರಣೆ. ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಭಾಗಗಳಲ್ಲಿ ಇದನ್ನ ಎಳೆ ಅಷ್ಟಮಿ ಅಂತ ಕರೀತಾರೆ. ಪೂಜೆ, ಗೌರಿ ಊಟ, ದೋರ ಬಂಧನ, ಹೀಗೆ ವಿವಿಧ ಧಾರ್ಮಿಕ ಸಂಪ್ರದಾಯಗಳು ಇರ್ತಾವ. ನಮ್ಮ ವಿಡಿಯೋ ಅಂತೂ ಬಂದ ಬರ್ತಾವ್ರಿ ನಿಮಗ. ಇದನ್ನ ನೋಡ್ರಿ, ಏನು ಇದ್ರದ್ದು ಮುಖ್ಯ ಆಚರಣೆ ಏನು ಎಳೆ ಅಷ್ಟಮಿದು, ಜ್ಯೇಷ್ಠ ಗೌರಿದು ಅಂದ್ರೆ, ಹಿಂದೂ ಪರಂಪರೆಯಲ್ಲಿ ಲಕ್ಷ್ಮೀ ಪಾರ್ವತಿಯರು ವಿಧ ವಿಧ ಗೌರಿ ರೂಪದಲ್ಲಿ ಸುವಾಸಿನಿಯರ ಆರಾಧನೆಗೆ ಪಾತ್ರರಾಗಿ ಸೌಭಾಗ್ಯದಾತೆಯರೆಂಬ ಅಭಿಮಾನದಿಂದ ಕಂಗೊಳಿಸುತ್ತಿದ್ದಾರೆ. ಚೈತ್ರ ಗೌರಿ, ದಿವಸಿ ಗೌರಿ, ಶ್ರಾವಣ ಸಂಪತ್ತು, ಶುಕ್ರವಾರ, ಶನಿವಾರ ಗೌರಿ, ಸ್ವರ್ಣಗೌರಿ, ಹರ್ತಾಳಿಕಾ ಗೌರಿ, ಜ್ಯೇಷ್ಠ ಗೌರಿ, ಹೀಗೆ ಹಲವು ಹೆಸರುಗಳಿಂದ ಆರಾಧಿಸಲ್ಪಡ್ತಾರೆ. ಮದುವೆಯ ಸಂದರ್ಭದಲ್ಲಂತೂ ಧಾರೆಗೆ ಮೊದಲು ವಧು ತನ್ನ ವೈವಾಹಿಕ ಜೀವನ ಹಾಗೂ ಮಾಂಗಲ್ಯ ಭಾಗ್ಯಕ್ಕಾಗಿ ಮೌನವ್ರತದಿಂದ ದೇವಿಯನ್ನು ಭಕ್ತಿಯಿಂದ ಆರಾಧಿಸುತ್ತಾಳೆ. ಹೀಗೆ ಗೌರಿ ಪೂಜೆಯ ಹಿರಿಮೆ ಹೆಚ್ಚುತ್ತಲೇ ಸಾಗುತ್ತದೆ. ಇಲ್ಲಿ ಈಗ ಭಾದ್ರಪದ ಶುಕ್ಲ ಅಷ್ಟಮಿ ಎಂದು ಪೂಜಿಸಲ್ಪಡುವ ಜ್ಯೇಷ್ಠಾದೇವಿಯ ವ್ರತದ ಬಗ್ಗೆ ತಿಳ್ಕೊಳ್ಳೋಣಂತ್ರಿ. ಭವಿಷ್ಯೋತ್ತರದಲ್ಲಿ ಪುರಾಣದಲ್ಲಿ ಜ್ಯೇಷ್ಠಾದೇವಿಯ ವ್ರತದ ಉಲ್ಲೇಖವಿದೆ. ಗುಣಗಳಿಂದ ಜ್ಯೇಷ್ಠಳಾಗಿರುವ ಲಕ್ಷ್ಮೀದೇವಿಯ ಉಪಾಸನೆಯೇ ಈ ವ್ರತದ ಉದ್ದೇಶ. ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕ ಕಡೆ ಭಾಳ ಅದರಿ. ಇದನ್ನ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಅಷ್ಟಮಿ ತಿಥಿಯಂದು ಜ್ಯೇಷ್ಠ ನಕ್ಷತ್ರದಲ್ಲಿ ಆಚರಿಸುವ ಈ ವ್ರತವನ್ನು ಜ್ಯೇಷ್ಠ ಗೌರಿ, ಅಷ್ಟಮಿ ಗೌರಿ ಅಥವಾ ಎಳೆ ಅಷ್ಟಮಿ ಅಂತ ಕರಿತೀವಿ. ಭಾದ್ರೆ ಶುಕ್ಲಾಷ್ಟಮಿ ಜ್ಯೇಷ್ಠ ನಕ್ಷತ್ರೇಣ ಸಮನ್ವಿತಾ ಮಹತಿ ಕೀರ್ತಿತಾ ತಸ್ಯಾಂ ಜ್ಯೇಷ್ಠಾದೇವಿಂ ಪ್ರಪೂಜ್ಯತೇನ್. ಕಲಶದಲ್ಲಿ ಗೌರಿಯನ್ನು ಆಹ್ವಾನಿಸಿ ಸ್ತ್ರೀ ಸೂಕ್ತ ಪಠಣದೊಂದಿಗೆ ಷೋಡಶೋಪಚಾರಗಳಿಂದ ಅರ್ಚಿಸಬೇಕು. ಷೋಡಶೋಪಚಾರ ಅಂತಂದ್ರೆ ಏನು? ಧ್ಯಾನ, ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಮಧುಪರ್ಕ, ಅಭಿಷೇಕ, ವಸ್ತ್ರ, ಆಭರಣ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಎಲ್ಲನೂ ಇರ್ತದ್ರಿ. ಮತ್ತು ಆರತಿ. ಈಗ ಒಬ್ಬೊಬ್ರ ಮನೆಯೊಳಗೆ ಹೆಂಗೆ ಕೂಡ್ಸಿದ ದಿವಸ ನೈವೇದ್ಯ ಮಾಡ್ತಾರೆ, ಒಬ್ಬೊಬ್ರ ಮನೆಯೊಳಗೆ ಕೂಡ್ಸಿದ ದಿವಸ ಬರೀ ಹಾಲು ಸಕ್ಕರೆ ನೈವೇದ್ಯ, ಕೊಬ್ಬರಿ ಬೆಲ್ಲದ ಆರತಿ ಮಾಡಿ ನೆಕ್ಸ್ಟ್ ಡೇ ಏನದ ಅಲ್ಲ ಎಲ್ಲ ನೈವೇದ್ಯನೂ ಅಂದ್ರೆ ಎಲ್ಲ ಟೈಪ್ ಅಡುಗೆ ಮಾಡಿ ಪಂಚ ಭಕ್ಷ್ಯ ಭೋಜ್ಯಗಳಂತ ಏನು ಕರಿತೀವಿ ಹಂಗೆ ಅಂದ್ರೆ 5 ಥರದ್ದಾದರೂ ಸ್ವೀಟು ಎಲ್ಲ ಮಾಡಿ ಗೌರಿ ಮತ್ತು ಗಣಪತಿಗೆ ನೈವೇದ್ಯ ಮಾಡಿ ಊಟ ಮಾಡೋದಿರ್ತದ. ಮತ್ತು ಈ ಥರದ ಪದ್ಧತಿ ನೋಡ್ರಿ. ನಮ್ಮ ಮನೆ ಒಳಗೆ ಇವತ್ತು ಜ್ಯೇಷ್ಠ ಗೌರಿ ಆವಾಹನೆ. ನಾನು ಮನೆ ಒಳಗೆ ಇವತ್ತು ಸಂಡೇ ಅದ ರೀ, ಒಂಚೂರು ಎಲ್ಲ ಲೇಟ್ ಆಗೈತ್ವಿ. ಹಾಗಾಗಿ ಮನೆ ಒಳಗೆಲ್ಲ ನಾನು ಇಷ್ಟು ಮನೆ ಒರೆಸ್ಕೊಳ್ಳೋದು, ಒಳಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಹೊರಗೆ ನನ್ನ ಮಗಳು ದೊಡ್ಡಕ್ಕೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ. ಇವತ್ತು ಲಕ್ಷ್ಮೀ ಪಾದ, ಮನೆ ತುಂಬ ಲಕ್ಷ್ಮೀ ಪಾದ, ಮನೆ ಹೊರಗೂ ಲಕ್ಷ್ಮೀ ಪಾದ. ನೋಡ್ರಿ ಎಷ್ಟು ಚಂದಾಗ್ಯಾವ. ಏನೋ ರೀ ನಮ್ಮ ಹಬ್ಬಗಳಂದ್ರೇ ವಿಶೇಷ ವಿಶೇಷ ವಿಶೇಷ. ಒಂದೊಂದು ಹಬ್ಬಗಳಿಗೂ ಒಂದೊಂದು ವಿಶೇಷತೆ. ಮತ್ತು ಆ ಹಬ್ಬಗಳ ಆಚರಣೆ ಮಾಡ್ತಾ ಅವತ್ತಿನ ದಿವಸ ಸುಸ್ತಾಗಿರ್ತದ, ಆದರೂ ನೆಕ್ಸ್ಟ್ ಡೇ ಎಲ್ಲರೂ ಮತ್ತು ಅದೊಂಥರ ಖುಷಿನೇ ಬೇರೆ. ಅದಕ್ಕೆ ಇಷ್ಟು ಇವನ್ನೆಲ್ಲ ಮಾಡೋದ್ರಿಂದ ಏನಾಗ್ತದ, ಮಕ್ಕಳು, ನಾವೆಲ್ಲ ತಂದೆ ತಾಯಿಗಳು ಈ ನಮ್ಮ ಹಬ್ಬಗಳು ಪೂರ್ವಜರು ಮಾಡಿದ್ದು ಇವನ್ನೆಲ್ಲ ನಾವು ಮಾಡ್ಕೋತ ಹೋಗೋದ್ರಿಂದ ಮಕ್ಕಳು ಬೇರೆ ಕಡೆಗೆ ವಿಚಾರ ಹೋಗಂಗಿಲ್ಲ. ಇದರೊಳಗೆ ಅವರು ಒಂದು ಥರ ಮಗ್ನ ಆಗ್ತಾರ. ತಮ್ಮ ಅಭ್ಯಾಸ ಅದು ಇದು ಅಂತ ಇದ್ದೇ ಇರ್ತದೆ. ಅದ್ರ ಜೊತೆ ಜೊತೆಗೆ ಕೆಟ್ಟದ್ರ ಕಡೆ ಯೋಚನೆಗಳು ಬಹಳ ಕಡಿಮೆ ಆಗ್ತಾವ್ರಿ. ನಾನು ಹೇಳಿದ್ದನ್ನು ನಿಮ್ಗೆ ಅನಿಸ್ತಿರ್ಬೋದು, ಇವರೇನು ಬಹಳ ಹೇಳ್ತಾರಪ್ಪ ಅಂತ. ಹಂಗಿಲ್ರಿ. ಯಾಕಂದ್ರೆ ನಮ್ಮನ್ನು ನೋಡ್ತಾ ನೋಡ್ತಾ ಮಕ್ಕಳು ಎಷ್ಟೊಂದು ಕಲಿತಾರ, ಹೊಸದೊಂದು ವಿಚಾರ ಇದರೊಳಗೆ ಹೋಗ್ತದೆ. ಹೀಗಾಗಿ ಅವರು ಕೂಡ ಪಾಸಿಟಿವ್ ಆಗಿ ಬೆಳೀತಾರ. ಇದನ್ನು ನಾವೇ ಮಾಡಲಿಲ್ಲ ಅಂದ್ರೆ ಮಕ್ಕಳು ಅದ್ರ ಕಡೆ ಲಕ್ಷ್ಯನೂ ವಹಿಸಂಗಿಲ್ಲ. ಅದನ್ನು ನೋಡಿದರೆ ಸಾಕು, ಇಷ್ಟೆಲ್ಲ ಯಾರು ಮಾಡ್ಬೇಕಪ್ಪ ಅಂತ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತದೆ. ಹಂಗಾಗಬಾರ್ದು. ನಮ್ಮ ಪೂರ್ವಜರು ಏನು ಮಾಡ್ಯಾರಲ್ರಿ, ಎಲ್ಲನೂ ನಾವು ಕೂತು ವಿಚಾರ ಮಾಡಿದ್ರೆ ಭಾಳ ಸೈಂಟಿಫಿಕ್ ಅದ ರೀ ಇದು. ಇದು ನೋಡೋರ್ಗೆ ಅನಿಸ್ತದೆ ನಮ್ಗೆ ಟೈಮ ಸಿಗಂಗಿಲ್ಲ ಅಂಥೇಳಿ. ಅಷ್ಟು ಅದರೊಳಗೂ ಮತ್ತೆ ಶಾರ್ಟೇಜು ಅವ. ನಾವು ಇಷ್ಟೆಲ್ಲ ಮಾಡ್ಬೇಕಂತಿಲ್ಲ, ಸಂಡೇ ಏನದ ಅದು ಬಂದದ ಅಂತ ತಿಳ್ಕೊಂಡು ಯಾವುದೇ ಪೂಜೆ ಆಯ್ತು, ಪುನಸ್ಕಾರ ಆಯ್ತು, ಎಷ್ಟು ಹೂವು ಇರ್ತಾವೋ ಅಷ್ಟು ಚಂದ, ಎಷ್ಟು ದೀಪಗಳನ್ನು ಹಚ್ತೀವೋ ಅಷ್ಟು ಚಂದ. ಹಂಗೆ ಸಂಡೇ ಇತ್ತು ಅಂತಂದ್ರೆ ಇದೊಂದು ಸಂಭ್ರಮದಲ್ಲಿ ಹೊರಗೆ ಹೋಗಿ ನಾವು ಏನೋ ಹೋಟ್ಲಲ್ಲಿ ತಿಂದು ಆರೋಗ್ಯವನ್ನು ಹಾಳು ಮಾಡಿಕೊಂಡು ಇದ್ದದ ರೊಕ್ಕ ಎಲ್ಲ ಹಾಕೋಬಾರ್ದು, ಅದು ಸಂತೋಷ ಅಲ್ಲ. ಮನೆಯೊಳಗೆ ಇದೇ ಸಂಭ್ರಮ ಸಂತೋಷ. ದೇವರಿಗೆ ನೈವೇದ್ಯ ಮಾಡಿ ಒಂಚೂರು ಅಡುಗೆ ಮಾಡಿ ನೈವೇದ್ಯ ಏನು ಸಾಧ್ಯನೋ ಅದನ್ನು ಮಾಡಿ ಊಟ ಮಾಡೋದು. ಮಕ್ಕಳು, ಮನೆಯೊಳಗಿದ್ದವ್ರು ಎಲ್ಲರೂ, ಹಿರಿಯರು ಎಲ್ಲರೂ ಕೂತು ಊಟ ಮಾಡೋದು, ಅದರೊಳಗೆ ಇರುವಂಥ ಸಂತೋಷ ಯಾವುದ್ರಲ್ಲಿಯೂ ಸಿಗಂಗಿಲ್ರಿ. ಇದು ನನ್ನ ಅನಿಸಿಕೆ. ನೋಡ್ರಿ, ನನ್ನ ಮಗಳು ರಂಗೋಲಿ ಹಾಕ್ಲಿಕತ್ತಾಳೀಗ.
ನನಗೆ ನೋಡ್ರಿ ಒಟ್ಟ ಟೈಮ ಸಿಕ್ಕಿಲ್ರಿ. ಇದು ಆ್ಯಕ್ಚುಲಿ 2-3 ದಿವಸ ಮುಂಚೆನೇ ದಾರ ತೆಗೆದು ಇಟ್ಕೋಬೇಕು. ನನಗೆ ಒಟ್ಟ ಟೈಮ್ ಸಿಕ್ಕಿಲ್ರಿ. ಹಿಂಗಾಗಿ ನಮ್ಮ ಅತ್ತೆ ಬಂದಿದ್ರು, ಅವರು ನಾನು ಕೂಡ ದಾರ ಈಗ ತೆಗೆದು ದಾರಕ್ಕೆ ಏನದ ಅರಿಶಿನ ಕುಂಕುಮ ಏರಿಸಿ ಇಟ್ಟು ಮುಂದೆ ಪೂಜಾ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಅದಕ್ಕೆ ಈಗ ತೆಗಿಲಿಕತ್ತೀವಿ. ಮತ್ತು ಎಲ್ರಿಗೂ ಗುರ್ತೇ ಅದ, ಗಂಡು ಮಕ್ಕಳಿಗೆ 8 ಎಳೆ ದಾರ, ಹೆಣ್ಮಕ್ಳಿಗೆ 5 ಎಳೆ ದಾರ, ಮತ್ತು ನಮ್ಮದು 16 16 ಎರಡು ಇರ್ತಾವ. ಮತ್ತು ಯಾರು ಮುಖ್ಯವಾಗಿ ಮನಿಯೊಳಗೆ ಇರ್ತೀವಿ, ಹಾಕೋತಿರ್ತೀವಲ್ಲ, ಅವ್ರೇನದ ಮತ್ತು ಐದರದ್ದು ಒಂದು ಏಳೂರ್ದು ಒಂದು, 9 ಒಂದು, ಇಷ್ಟು ಒಟ್ಟು ಅಂದ್ರೆ 5, 16 16 2, 5 7 9, ಇವು 3 ದಾರ 5 ಒಟ್ಟು ನಮ್ಮೂ ಇರ್ತಾವ್ರಿ. ಮತ್ತು ಹೆಣ್ಣು ಹುಡುಗರಿದ್ರೆ ಅವ್ರು ಹಾಕೋತಾರ, ಅವ್ರಿಗೆ ಕೊಟ್ಬಿಡೋದು. ಗಂಡು ಹುಡುಗರಿದ್ರೆ ಅವ್ರದ್ದು 8 8 ಎಳಿ ಮತ್ತು 8 ಗಂಟು ಇರ್ತದೆ. ನಾವು ಹಾಕೊಳ್ಳೋದು. ಎಲ್ಲ ಹೂಗಳು, ಗೆಜ್ಜೆ ವಸ್ತ್ರ ಮತ್ತು ಕರಿಕೆ, ಉತ್ತರಾಣಿ, ಪತ್ರಿ ಇವನ್ನೆಲ್ಲ ಏರಿಸಿ ಷೋಡಶೋಪಚಾರ ಅಂತ ಏನು ಕರಿತೀವಿ, ಭಕ್ತಿಯಿಂದ ಪಾರ್ವತಿ ದೇವಿಯನ್ನು ಆವಾಹನೆ ಮಾಡ್ಕೊಳ್ಳೋದು ಎಲ್ಲರೂ ಮಾಡ್ತಾರೆ. ಇದನ್ನೇನು ನಾವು ತಿಂಗಳ ಗೌರಿ ಕೂಡ್ಸಿದ್ರ ಅಷ್ಟ ಮಾಡ್ಬೇಕಪ್ಪ, ಅಷ್ಟಮಿ ಗೌರಿ ಕೂಡ್ಸಿದ್ರ ಅಂತ ಇಲ್ಲ, ಯಾರೂ ಕೂಡಿಸ್ಬೋದು. ಹಿಂಗಾಗಿ ನಮ್ಮ ಅತ್ತೆ ಹೇಳ್ದಾಗಿಂದ ನಾನೇ ಕೂಡಿಸ್ಲಿಕತ್ತೀನಿ ರೀ. ನಮ್ಮ ನಮ್ಮ ಮನೆಯೊಳಗೆ ನಾವೆಲ್ಲರೂ ಮಾಡ್ಕೋತೀವಿ ನೋಡ್ರಿ. ಎಷ್ಟು ಚಂದ ಅನಿಸ್ತದ, ಅದ್ರದ್ದೊಂದು ವೈಬ್ಸ ಬೇರೆ ಇರ್ತದ, ಒಂದು ಫುಲ್ ಆಫ್ ಪಾಸಿಟಿವ್ ವೈಬ್ಸ್. ಅದ್ರ ಜೊತೆ ಜೊತೆಗೆ ಅದು ಫೆಸ್ಟಿವಲ್ ವೈಬ್ಸ್ ಅಂತ ಏನು ಕರಿತೀವಿ, ಅಷ್ಟು ಚಂದ ಅನಿಸ್ತದ ನೋಡ್ರಿ. ರಂಗೋಲಿ ಮಯ ಇವತ್ತು ಇದೊಂದು ಹ್ಯಾಪಿನೆಸ್ ಮಕ್ಕಳಿಗೆಲ್ಲ. ಹಿಂಗೆ ಮಕ್ಕಳನ್ನ ಕರ್ಕೊಂಡು ನಾವು ಪೂಜೆ ಪುನಸ್ಕಾರ ಎಲ್ಲ ಮಾಡ್ಲಿಕತ್ವಿ ಅಂತಂದ್ರೆ ಅವ್ರಿಗೂ ಗುರ್ತಾಗ್ತದ್ರಿ, ಹೆಂಗೆ ಮಾಡೋದು ಏನು ಅಂತೇಳಿ. ಬೇರೆಯವ್ರನ್ನ ಕೇಳೋ ಅವಶ್ಯಕತೆ ಬೀಳಂಗಿಲ್ಲ. ಹಂಗೇನ್ರ ಅವಶ್ಯಕತೆ ಬಿದ್ದರೆ ಕೇಳೋದು, ಆದರೆ ಹೆಚ್ಚಾಗಿ ತಾನೇ ಗೊತ್ತಾಗ್ತದ. ಮತ್ತು ಇದಕ್ಕೇನು ಹಂತಾಪರಿ ಹಂಗೆ ಮಡಿ ಅಂತ ಹಂಗೇನು ಇರಂಗಿಲ್ಲ. ನಾವು ಒಗೆದ ವಸ್ತ್ರವನ್ನು ಧರಿಸೋದು, ಇಲ್ಲ ಅಂದ್ರೆ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಮಾಡೋದಿರ್ತದೆ ನೋಡ್ರಿ. ಅದಕ್ಕೆ ನಾನು ಇವತ್ತು ರೇಷ್ಮೆ ಸೀರೆನೇ ಉಟ್ಕೊಂಡು ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಮೊನ್ನೆ ಒಬ್ಬರು ಒಂದು ಕ್ವಶನ್ ಹಾಕಿದ್ರಿ, ನಾವು ಜ್ಯೇಷ್ಠ ಗೌರಿ ದಾರ ಹಾಕೊಳ್ಳೋ ದಿವಸ ಗೌರಿ ಕೂಡಿಸ್ಬೋದಾ ಅಂತ. ಅದು ಹೆಂಗೆ ಬರ್ತದ ನನಗೂ ಅಂತೂ ಗೊತ್ತಿಲ್ಲರಿ. ಇದು ಕ್ವಶನ್ ಏನು ನೀವು ಕೇಳೋದು ಬೇರೆ ಟೈಪ್ ಕೇಳಿದ್ರೋ ಏನೋ ಅರ್ಥ ಆಗಲಿಲ್ಲ. ಇನ್ನೊಂದು ಸಾರಿ ಆ ಕ್ವಶನನ್ನು ಕೇಳ್ರಿ. ಅವತ್ತಿನ ದಿವಸ ಗೌರಿ ಹೆಂಗೆ ಕೂಡಿಸ್ಲಿಕ್ಕೆ ಬರಂಗಿಲ್ರಿ. ಜ್ಯೇಷ್ಠ ಗೌರಿಯನ್ನು ಕೂಡಿಸೋ ದಿವಸ ಜ್ಯೇಷ್ಠ ಗೌರಿನೇ ಕೂಡಿಸೋದು, ಎಳೆ ಅಷ್ಟಮಿ ಅಂತ ಹೇಳಿ ಏನು ಕರಿತೀವಿ ಅದನ್ನು ಮಾಡೋದ್ರಿ. ಆದಷ್ಟು ಎಲ್ಲರೂ ಮಾಡ್ರಿ. ಯಾಕಂದ್ರೆ ಪಾರ್ವತಿ ದೇವಿಯನ್ನು ಮನಿ ಒಳಗೆ ಕರ್ಕೋಬೇಕು. ಯಾವುದೇ ಕಷ್ಟಗಳಾಗಲಿ ಏನೂ ಇರಂಗಿಲ್ಲ, ಮನಿ ದಿನ ದಿನಕ್ಕೆ ಸಮೃದ್ಧಿಯನ್ನ ಹೊಂತದ. ಜ್ಯೇಷ್ಠ ಗೌರಿ ಆವಾಹನೆ ಮನಿ ಒಳಗೆ ಆಗ್ಬೇಕ್ರಿ. ಅದ್ರದ್ದು ಮಹತ್ವನು ಭಾಳ ಅಂದ್ರೆ ಭಾಳ ಅದ. ನಾಳಿನ ದಿವಸ ಕತಿನೂ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ ರೀ. ಆದಷ್ಟು ಲಘುನೆ ನಾಳೆ ಅಥವಾ ನಾಡಿದ್ದು ದಾರ ಹಾಕೊಳ್ಳೋ ದಿವಸ ಅಪ್ಲೋಡ್ ಮಾಡ್ತೀನಿ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕ ವೃಷ್ಟಿಯ ಕಳೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ಕನಕ ವೃಷ್ಟಿಯ ಕಳೆಯುತ್ತ ಬಾರೆ. ಬಂದಳೆ ಶ್ರೀದೇವಿ ಬಂದಳೆ, ಭೂದೇವಿ ಬಂದಳೆ, ಶಬರಿಯ ಗುಡಿ ಹಾಕಿದ ಚಲುವೆ ಬಂದಳೆ, ಬುಗುಡಿ ಮೂಗುತಿ ಇಟ್ಟ ಸುವರ್ಣ ಪಾರ್ವತಿ, ಪಾರಿಜಾತಂಗಿ ಸಿಂಹನೇರಿ ಬಂದಳೆ, ಎಂಟು ಹಸ್ತದಿ ಬೆಲ್ಲ ಬಾಣ ಹರಿಸಿದ ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಭೂದೇವಿ ಬಂದಳೆ, ಶಬರಿಯ ಗುಡಿ ಹಾಕಿದ ಚಲುವೆ.
ಇವತ್ತು ನೋಡ್ರಿ ಒಂಚೂರು ಲೇಟೇ ಆತ್ರಿ ನಮ್ಮದು. ಸಂಡೇ ಅಂದ ಕೂಡಲೇ ಎಲ್ಲಾನು ಸ್ಲೋ ಸ್ಲೋ ಮಾಡ್ತೀವಿ. ಹಂಗೆ ಒಮ್ಮೊಮ್ಮೆ ಹೆಂಗೆ ಅನಿಸ್ತದಂದ್ರಿ, ನಮಗೆ ದಿನನಿತ್ಯನೇ ಚಲೋ ಅನಿಸ್ಬಿಡ್ತದೆ. ಯಾಕಂದ್ರೆ ಸ್ಕೂಲ್ ಅದಂದು ಲಘು ಎದ್ದು ಲಘು ಲಘು ಮಾಡ್ಕೊಂಡು ಹೋಗ್ಬಿಡ್ತೀವಲ್ರಿ, ಅದೇ ಒಮ್ಮೊಮ್ಮೆ ಚಲೋ ಅನಿಸ್ಬಿಡ್ತದೆ. ಸಂಡೇ ಅಂದ ಕೂಡಲೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಎಲ್ಲ ಮಾಡೋದು, ಅದೊಂದು ನಿವಾಂತ ಶಾಂತಾಗಿ ಮಾಡ್ತೀವಿ. ಆದ್ರೆ ದಿನನಿತ್ಯ ಏನು ಹಂಗೆ ಲೇಟ್ ಮಾಡಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ನೋಡ್ರಿ, ಅಮ್ಮನೂ ಬಂದಾರ. ಅವ್ರಿಗೂ ಭಾಳ ದಿವಸ ಆಗಿತ್ರಿ ಭೇಟಿ ಆಗ್ಲಾರ್ದ ಅಮ್ಮ. ಅವ್ರಿಗೆ ಹೋಗಿ ಒಬ್ರು ಕರ್ಕೊಂಡು ಬರ್ಬೇಕ್ರಿ, ಹಾಗಾಗಿ ಆಗಿರ್ಲೇ ಇಲ್ಲ ನೋಡ್ರಿ. ಇವತ್ತು ಬೆಳಗ್ಗೆನೆ ಬಂದಾರ, ಹಂಗಾಗಿ ಭಾಳ ಖುಷಿಯಾಗಿತ್ತು ನಮಗೂ.
ಶ್ರೀಮನ್ಮಹಾಗಣಾಧಿಪತಿ ವಿಷ್ಣು ಶ್ರೀಮನ್ಮಹಾಗಣಾಧಿಪತಿ ನಮಸ್ಕಾರ. ಆದ್ಯ ಬ್ರಹ್ಮ ಪ್ರಾಪ್ತೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷ ಭರತಖಂಡೆ ಜಂಬೂದ್ವೀಪದಂಡಕಾರಣ್ಯೆ ದೇಶೇ ಗೋದಾವರಿ ದಕ್ಷಿಣತೀರೆ ಶ್ರೀ ಶಾಲಿವಾರ್ಷಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ವರ್ತಮಾನೇನ ವಿಶ್ವಾವಸು ನಾಮ ಸಂವತ್ಸರೆ ಭಾದ್ರಪದಮಾಸೆ ರವಿವಾಸರೆ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣ ವಿಶೇಷ ವಿಶಿಷ್ಟಾಯಾ ಶುಭ ಪುಣ್ಯತಿಥೌ ಮಮ ಆತ್ಮನ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಷಾಂ ವೇದವ್ಯಾಸ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ಅಭಯ ಆಯುರಾರೋಗ್ಯ ಪ್ರಾಪ್ತ್ಯರ್ಥಂ ಅಖಂಡ ಸೌಭಾಗ್ಯ ಪುತ್ರ ಕರಿಷ್ಯೆ. ನೀರು ತಗೊಂಡು ತಗೊಂಡಿರ್ಬೋದು. ತದಗಂ ಕಲಶಾರಾಧನಂ ಕರಿಷ್ಯೆ. ಈಗ ನೋಡು, ಕಲಶ ಪ್ರತಿಷ್ಠಾಪನೆ ಮಾಡಿ.
ನಾವು ನೀರು
ದೇವತಾನಾಂ ಚ ಜ್ಯೇಷ್ಠಾದೇವಿ ತ್ವಮಾದ್ಯಾಂ ಆದಿಶಕ್ತಿ ನಮೋಸ್ತುತೆ. ವಿಷ್ಣುವಲ್ಲಭೆ ಜ್ಯೇಷ್ಠಾದೇವೀಂ ಧ್ಯಾನಯಾಮಿ, ಧ್ಯಾಯಾಮಿ. ते ವಿಷ್ಣುವಲ್ಲಭೆ ಜ್ಯೇಷ್ಠಾದೇವೀಂ ಧ್ಯಾನಯಾಮಿ.
ಈಗ ನೋಡ್ರಿ, ಸಾಣಿಕಲ್ ಮೇಲೆ ಅರಿಶಿನ ಬೇರು, ಹಾಲು ಹಾಕಿ ತಿಕ್ಕೋದ್ರಿ. ಯಾಕಂದ್ರೆ ಆ ಬರೀ ಹಾಲು ಹಾಕಿದ್ರೆ ಭಾಳ ಒಂಥರ ಸ್ಮೆಲ್ ಬರ್ತದೆ, ನಿಮ್ಗೆ ಗುರ್ತಿ ಅದ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡೋದ್ರಿ, ಹಾಲು ನೀರು ಮಾಡಿಕೊಂಡು ಚೆಂದಾಗಿ ಎಲ್ಲ ತೇಯ್ಬೇಕು. ಆಮೇಲೆ ಅರಿಶಿನಕ್ಕೆ ಅರಿಶಿನ ಎಲ್ಲ ಬರ್ತದ್ರಿ, ಅದ್ರೊಳಗೆ ಒಂಚೂರು ಅರಿಶಿನ ಕುಂಕುಮನೂ ಆ್ಯಡ್ ಮಾಡೋದು. ಎಲ್ಲ ದಾರ ಇನ್ನ ಇಟ್ಕೊಂಡಿರ್ತೀವಲ್ರಿ, ಅವನ್ನೆಲ್ಲ ಒಂಚೂರು ಬಿಡ್ಲಾರ್ದೆ ಚಂದಾಗಿ ಅಷ್ಟು ದಾರಕ್ಕೆ ಏನದ ಇದು ತೇಯ್ದದ್ದು ಎಲ್ಲ ಅದಕ್ಕೂ ದಾರಕ್ಕೆ ಒಂದೊಂದು ಎಳಿಗೂ ಒಟ್ಟ ಬಿಳಿ ವೈಟ್ ಒಟ್ಟ ಬಿಳಿ ಆಗಿ ಬಿಡಬಾರ್ದು ನೋಡ್ರಿ. ಅದನ್ನ ಎಲ್ಲದಕ್ಕೂ ಚಂದಾಗಿ ಹಚ್ಚುದ್ರಿ. ಹಚ್ಚಿ ಸುತ್ತ ಏನದ ನಾನು ಎಲಿ ಒಳಗೆ ಆಲ್ಮೋಸ್ಟ್ ಎಲ್ಲರೂ ಎಲಿ ಒಳಗೆ ಇಡ್ತಾರೆ, ಅಂದ್ರೆ ಗೊತ್ತಾಗ್ತದಲ್ರಿ, ಗದ್ಲು ಹಿಡಿಬಾರ್ದು. 16 16 2 5 7 9 ಇವನು ಒಂದು ಕಡೆ, ಆಮೇಲೆ ಮಕ್ಕಳದ್ದು ಅವ್ರದ್ದು ಐದೈದು ಎಳಿದು ಹಿಂಗೆ ತೆಗೆದು ಒಂದೊಂದ್ರೊಳಗೆ ಇಟ್ಟು ಆಮೇಲೆ ಏನದ ನಾವು ಏನು ಜ್ಯೇಷ್ಠ ಗೌರಿ ಆವಾಹನೆ ಮಾಡ್ತಿರ್ತೀವಿ, ಗಿಂಡಿ ಇರ್ತದಲ್ರಿ, ಅದ್ರ ಒಳಗೆ ಅರಿಶಿನ ಕುಂಕುಮ ಮೊದ್ಲು ಎಲ್ಲದಕ್ಕಿಂತ ಮೊದ್ಲು ಅಕ್ಕಿ ಒಳಗೆ ಬರ್ಕೋತೀವಿ. ಜ್ಯೇಷ್ಠ ಗೌರಿ ಆವಾಹಯಾಮಿ ಅದೆಲ್ಲ ಕೊಟ್ಟದ್ದು ಅದು ಕತಿ ಒಳಗೆ ಅದನ್ನೇ ರೀ. ಅದನ್ನೆಲ್ಲ ಬರೆದು ಆದಮೇಲೆ ಅದ್ರೊಳಗೆ ಅರಿಶಿನ ಕುಂಕುಮ ಗಿಂಡಿ ಗಿಳಲು ಏನು ಇಡ್ತಿರ್ತೀವಲ್ಲ ತಂಬಿಗೆ, ಸಣ್ಣ ತಂಬಿಗೆ ಏನ್ರಿ, ಅದ್ರೊಳಗೆ ಅರಿಶಿನ ಕುಂಕುಮ 1 ರೂಪಾಯಿ ನಾಣ್ಯ, ಅಡಿಕೆ ಬೆಟ್ಟ, ಉತ್ತತ್ತಿ ಮತ್ತು ಅಕ್ಕಿನೂ ತುಂಬೇಕ್ರಿ. ಒಬ್ಬೊಬ್ಬರು ಗೋಧಿ ಹಾಕ್ತಾರೆ, ಅವ್ರವ್ರ ಮನೆ ಪದ್ಧತಿ ಒಳಗೆ ಹೆಂಗಿರ್ತದ ಹಂಗೆ ಹಾಕೋದು. ಹೂವು ಇವನ್ನೆಲ್ಲ ಹಾಕಿ ನಾವೇನು ಇವನ್ನ ಇಟ್ಟಿರ್ತೀವಿ ಹಾಕೋದು ನೋಡ್ರಿ. ಅಂದರೆ ಎಲೆ ಒಳಗೆ ಇಟ್ಟಿರ್ತೀವಲ್ಲ ದಾರ, ಅಷ್ಟು ದಾರವನ್ನು ಇಟ್ಟು ಅದರ ನಾವು ತಂಬಿಗೆ ಒಳಗೆ ಹಾಕಿ ಮ್ಯಾಲೆ ಮುಚ್ಚಬೇಕ್ರಿ. ಒಬ್ಬೊಬ್ರ ಮನ್ಯಾಗ ಮುಚ್ಚು ಪದ್ಧತಿ ಇರಂಗಿಲ್ಲ, ಅವ್ರವ್ರ ಪದ್ಧತಿ ಪ್ರಕಾರ ಅವ್ರು ಮಾಡ್ತಾರೆ. ನಮ್ಮಲ್ಲಿ ನಾವು ಮುಚ್ತೀವಿ. ಹಾಗೆ ಈ ಸರಿ ಏನು ಸ್ಪೆಷಲ್ ಅಂತಂದ್ರೆ, ನೀವು 3 ವರ್ಷ ಆಯ್ತು ನಮ್ಮನೆ ಪೂಜಾ ನೋಡ್ಲಿಕ್ಕತ್ತು. ನಾನು ಬೆಳ್ಳಿ ಮುಖ ತೊಗೊಂಡಿನಿ ಲಕ್ಷ್ಮೀ ದೇವಿದು, ಆ ಬೆಳ್ಳಿ ಮುಖವಾಡನು ಹಾಕೀನಿ ನೋಡ್ರಿ.
ಬಂಗಾರ ಬುಗುಡೆ ಮುತ್ತಿನ ಬಡೆಯ ವೆಂಕೋಬಣ್ಣ ಮಡದಿಗೆ. ಮಂಗಳವನದ ಶಂಕರಿಗೆ ಮಂಗಳ ಶಾಕಾಂಬರಿಗೆ ಮಂಗಳಂ ಜಯ ಮಂಗಳಂ. ಕಾಲಲಂದಿಗೆ ಕೈಯಲ್ಲಿ ಕಂಕಣ ಲಲಾಟ ಚಂದ್ರವನಿಟ್ಟಿಹಳೆ ಹೊಳೆವ ಕಾಂತಳೆ ಹೊಳೆವ ಮುತ್ತಿನ ಬಾಲೆಗಳೇ ಒಳ ಹೊರ.
ನೋಡಿದ್ರಲ್ಲ ನಮ್ಮನಿ ಜ್ಯೇಷ್ಠ ಗೌರಿ ಆವಾಹನೆ ಹಿಂಗಿತ್ತು ಪೂಜಾ. ನಿಮ್ಮ ಮನೆಯೊಳಗೆ ಯಾವ ಟೈಪ್ ಇತ್ತು? ಒಂದೊಂದು ಮನೆಯೊಳಗೆ ಸ್ವಲ್ಪ ಆದ್ರೂ ಪದ್ಧತಿ ಏನಾರ ಚೇಂಜ್ ಇರತ್ತದ್ರಿ. ಒಬ್ಬೊಬ್ರ ಮನಿಯೊಳಗೆ ನಾವೀಗ ಹೆಂಗೆ ತುಳಸಾದೇವಿಯನ್ನು ಕರ್ಕೊಂಡು ಬಂದ್ವಲ್ಲ, ತುಳಸಿಯಿಂದ ಗಂಗಿ ಬಂದ್ಲು ಗೌರಿ ಬಂದ್ಲು ಅಂತೇಳಿ ಕರ್ಕೊಂಡು ಬಂದ್ವಲ್ಲ, ಹಂಗೆ ಒಬ್ಬೊಬ್ರ ಮನ್ಯಾಗ ಇರಂಗಿಲ್ರಿ. ಒಬ್ಬೊಬ್ರು ಹಾಗೆ ಅಲ್ಲೇ ಕೂತಲ್ಲಿ ನಮ್ಮ ಅತ್ತೆ ಹೇಳಿಕತ್ತಿದ್ರಿ ಇವತ್ತು ಒಬ್ಬೊಬ್ರ ಮನ್ಯಾಗ ಒಂದೊಂದು ಟೈಪ್ ಪದ್ಧತಿ ಇರ್ತದಂತ ಹೇಳಿ. ಅದಕ್ಕೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.